ಮಾನ್ವಿ ತಾಲೂಕಿನ 17 ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಸಂಬಳ ನೀಡದ ಕಾರಣ ಜೀವನ ನಿರ್ವಹಣೆಗೆ ತೊಂದರೆಯಾಗಿದೆ ಎಂದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದಿಂದ ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ಗೆ ಮನವಿ ಸಲ್ಲಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಸಂಬಳ ಇಲ್ಲದ ಕಾರಣ ಜೀವನಕ್ಕೆ ತೊಂದರೆಯಾಗಿದೆ. ಬಡಪಾಯಿಗಳಿಗೆ ಸಂಬಳ ಕೊಡಬೇಕಾದ ಪಿಡಿಒಗಳು ಒಂದು ರೀತಿಯಲ್ಲಿ ತಾರತಮ್ಯ ಮಾಡುತ್ತಿದ್ದಾರೆಂದು ಸಿಐಟಿಯು ತಾಲೂಕು ಅಧ್ಯಕ್ಷ ಶಫರುದ್ದೀನ್ ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ ಹತ್ತಾರು ತಿಂಗಳಿಂದ ಸಂಬಳ ಇಲ್ಲದ ಕಾರಣ ಜೀವನ ಕಷ್ಟಕರವಾಗಿಯೇ ಉಳಿದಿದೆ. ಹಾಗೆಯೇ ನಮಗೆ ಸಂಬಳ ನೀಡಿ ಎಂದು ಪಿಡಿಒಗಳನ್ನ ಕೇಳಿದ್ರೆ ಇದುವರೆಗೂ 15ನೇ ಹಣಕಾಸು ಯೋಜನೆಯಡಿ ನೀಡುತ್ತಿಲ್ಲವೆಂದು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಕಿಡಿಕಾರಿದರು.
ಅನ್ನುವಂಥವ್ರು ರಿಟೈರ್ಮೆಂಟ್ ಆದರೂ ಅವರು ಉಪಧನ ಕೊಡೋದು ಲೇಟ್ ಆಯಿತು. ಲೇಟ್ ಆದರೆ ಅವರು ಕೋರ್ಟಿಗೆ ಹೋದರು. ಕೋರ್ಟ್ ಒಂದು ಆದೇಶ ಮಾಡಿ ಆದೇಶ ಕೊಟ್ಟರು ಮತ್ತು ಆ ಆದೇಶದ ಉಲ್ಲಂಘನೆಯನ್ನು ಮಾಡಿ ಇನ್ನೂ ಇದುವರೆಗೆ ಆದರೂ ಶೇಖರಪ್ಪ ಅವರಿಗೆ ದುಡ್ಡು ಕೊಟ್ಟೇ ಇಲ್ಲ. ಹಾಗಾಗಿ ನಾವು ಆ ವಿಷಯವನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅದೇನೆಂದರೆ, ಇನ್ನೊಂದು ವಿಷಯ ಏನಂದರೆ, ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳಿಗೆ ಒಂದು ಗೌರವ ಕೊಡ್ತಾ ಇಲ್ಲ ಪಿಡಿಒಗಳು. ತಮ್ಮ ಇಚ್ಛೆ ಬಂದ ಹಾಗೆ, ಬಾಯಿಗೆ ಬಂದ ಹಾಗೆ ಅವಾಚ್ಯ ಶಬ್ದಗಳನ್ನು ಬೈದು ಮರ್ಯಾದೆ ಕಳೀತಾ ಇದ್ದಾರೆ. ಉದಾಹರಣೆಗೆ ಒಂದು ಪಂಚಾಯತಿ ಆಗಿದೆ, ಇನ್ನೊಂದು ಮತ್ತೆ ಮರುಕಳಿಸಿದರೆ ಒಂದು ಸಿಬ್ಬಂದಿ ಕಡೆ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಕಡೆಯಿಂದ ನಾವೊಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಂತೇಳಿ ನಿಶ್ಚಯಿಸಿದ್ದೀವಿ.